ಬಿಜಾಪುರ ಜಿಲ್ಲೆ ಕೋಲಾರ ತಾಲೂಕಿನ ಮುಳ್ವಾಡ ಗ್ರಾಮದ ಎಲ್ಲ ತಾಯಂದಿರಿಗೂ ಹಿರಿಯರಿಗೂ ಕಮಿಟಿಯ ಸರ್ವ ಸದಸ್ಯರಿಗೂ ಎಲ್ಲ ನನ್ನ ಸ್ನೇಹಿತರಿಗೂ ಅಭಿಮಾನಿ ಬಳಗದವರಿಗೂ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಕೋಟಿ ಕೋಟಿ ನಮನಗಳನ್ನು ಹೇಳ್ತೀನಿ ರೀ ನಾ ಯಾಕಂದ್ರೆ ಕಲಾವಿದರನ್ನ ಯಾವುದೇ ಜಾತಿ ಆಗಲಿ ಪಂಗಡ ಆಗಲಿ ಇದು ಯಾವುದೂ ನಮ್ಮಲ್ಲಿ ಇರಂಗಿಲ್ಲ ನಾವು ಕಲಾವಿದರು ಎಲ್ಲ ಜಾತಿಗೂ ಸಲ್ಲುವಂಥ ಸರ್ವ ಧರ್ಮದ ಕಲಾವಿದರು ನಾವು ಮಾತಾಡುವಂಥ ಸಂದರ್ಭದೊಳಗೆ ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ ಈಗೊಂದು ಮೂರ್ನಾಲ್ಕು ದಿನಗಳ ಹಿಂದ ನಮ್ಮ ಮುತ್ತು ಎಸ್ ಹಳ್ಳ್ಯಾಳವರು ಮತ್ತು ನಾವು ಕೂಡ ಕಾರ್ಯಕ್ರಮ ಮಾಡುವಂಥ ಸಂದರ್ಭದೊಳಗೆ ಒಂದು ಇನ್ಸಿಡೆಂಟ್ ಆದ್ರಿ ಅಣ್ಣ ನಿಮ್ಗೆಲ್ರಿಗೂ ಗೊತ್ತೈತಿ ಮಾತಾಡುವಂಥ ಸಂದರ್ಭದೊಳಗೆ ಕಲಾವಿದನಾಗಿ ಮಾತಾಡುವಂಥ ಸಂದರ್ಭದೊಳಗೆ ನನಗೆ ಗೊತ್ತಿಲ್ಲನೇ ಬಾಯಿ ತಪ್ಪಿ ಆಗಿ ಒಂದು ಮಾತು ಹೇಳಿದೆ ಆ ಮಾತಿಂದ ಎಷ್ಟು ನಮ್ಮ ಜೈಬಿಮ್ ಗೆಳೆಯರ ಬಳಗದವರಿಗೆ ಅಭಿಮಾನಿ ದೇವರುಗಳ ಮನಸ್ಸಿಗೆ ಬಾಳ್ ನೋವಾಗಿದ್ರೆ ಅಣ್ಣ ಈ ವೇದಿಕೆ ಮೂಲಕ ನಿಮ್ಮೆಲ್ಲರಿಗೆ ಕೈ ಮುಗಿದು ಕ್ಷಮೆ ಯಾಚಿಸೋಣ ನಿಮ್ಮೆಲ್ಲರಿಗೂ ನಾ ಕ್ಷಮೆ ಕೇಳ್ತೀನಿ ಇಷ್ಟ ಅಲ್ರೇನ ಈ ಒಂದು ನನಗ್ ಗೊತ್ತಿಲ್ಲ ಆಗಿರುವಂತ ತಪ್ಪು ನನಗೆ ತಿಳಿ ಹೇಳಿದಾಗ ಸ್ವತಃ ನಾನೇ ಪ್ರೆಸ್ ರಿಪೋರ್ಟರ್ ಅವ್ರನ್ನೆಲ್ಲರನ್ನು ಕರೆಸಿ ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತಹ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಹತ್ರ ನಿಂತ್ಕೊಂಡು ವಿಡಿಯೋ ಮಾಡಿ ತಮ್ಮೆಲ್ಲರಿಗೂ ಕೂಡ ನಾ ಕ್ಷಮೆ ಯಾಚನೆ ಮಾಡೇನಿ ಗೊತ್ತಿಲ್ಲದೆ ಆಗಿರೋ ತಪ್ಪಿಗೆ ನಿಮ್ಮ ಮನಿ ಮಗ ತಪ್ಪು ಮಾಡಿದ್ರೆ ನೀವು ಹೆಂಗ ತೀತಿ ಬುದ್ಧಿ ಹೇಳಿ ಹಂಗ ಅಣ್ಣ ದಯವಿಟ್ಟು ತಮ್ಮೆಲ್ಲರಿಗ ನಮ್ಮ ಪಿ ಕೆ ಬಾಸ್ ಅವರ ಸಮ್ಮುಖದೊಳಗ ಮುತ್ತವಣ್ಣ ವೀರವಣ್ಣ ತಮ್ಮೆಲ್ಲರ ಸಮ್ಮುಖದೊಳಗ ನಾನು ಕ್ಷಮೆ ಆಚಸ್ತಿನೇನಾ ದಯವಿಟ್ಟು ಕಲಾವಿದ ನಾನು ಕ್ಷಮಿಸ್ರೀಣ್ಣ ನಿಮ್ಮೆಲ್ಲ ಮತ್ತೊಮ್ಮೆ ಮನೆಯ ಒಟ್ಟಿ ಕ್ಷಮೆ ಯಾಚಿಸ್ತೀನಿ ದಯವಿಟ್ಟು ಕ್ಷಮೆ ಅಣ್ಣ ಥ್ಯಾಂಕ್ ಯು ಅಣ್ಣ ನಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗ ಕ್ಷಮೆ ಕೇಳ್ತೀನಿ ಅಚಾನಕ್ಕಾಗಿ ಏನೋ ಬಾಯಿ ತಪ್ಪಿ ಬಂದಿರುವಂತ ಆ ಒಂದು ಪದಕ ಯಾರನ್ನು ಒಂದು ಬೆಲೆ ಕಟ್ಟಿ ಅದನ್ನು ಮತ್ತೆ ಹೊಳೆ ಹಳೆ ತೆಗೆದ ಮತ್ತ ಜಗಳ ಮೂಲ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳ್ತಾ ಈಗ ಕಲಾವಿದರಿಗೆ ಯಾವುದೇ ಜಾತಿ ಇಲ್ಲ ಕಲಾವಿದರು ಈ ಊರಿಗೆ ಬರ್ಬೇಕಾದ್ರೆ ಯಾವುದೇ ಒಂದು ಜಾತಿ ಹೊತ್ಕೊಂಡು ಬರ್ಲಿಲ್ಲ ನಿಮ್ಮೆಲ್ಲರ ಅಭಿಮಾನ ನಿಮ್ಮ ಪ್ರೀತಿಗೋಸ್ಕರ ಬಂದಿರ್ತೀವಿ ಏನೋ ಒಂದು ತಪ್ಪು ತಡೆಗಳು ಹಾಕಿರ್ತವು ಎಲ್ಲರೂ ನಿಮ್ಮ ಮನಿ ಮಕ್ಕಳಂಥೇಳಿ ಭಾವಿಸ್ಕೊಂಡು ನಮ್ಮ ಈ ಒಂದು ಮುಂದಿನ ಜೀವನಕ್ಕೆ ಒಂದು ದಾರಿ ತೋರಿಸ್ಬೇಕಂತ ಹೇಳಿ ದಾರಿ ರೂಪವಾಗಿ ನೀವೆಲ್ಲಾರು ಅಂತ ಅಂತೇಳಿ ನಾವ್ ಇಲ್ಲಿ ತನಕ ಬಂದಿರ್ತೀವಿ ಈ ಮಟ್ಟಕ್ಕೆ ಬೆಳೆದಿರ್ತೀವಿ ಆ ಒಂದು ಪ್ರೀತಿ ವಿಶ್ವಾಸ ನಿಮ್ಮಲ್ಲಿ విషయ పర్సో కొందా ಜೀವನದೊಳಗದು ಇನ್ನೊಂದು ತಪ್ಪಗಿತಿ ಕಲಾವಿದ ವತಿಯಿಂದ ಯಾಕಂದ್ರ ಕಲೆ ಬಿಟ್ಟು ನಮ್ಗ ಜೀವನ ಇಲ್ಲ ಈ ಜೀವನವನ್ನ ಕಟ್ಟಿ ಕೊಟ್ಟವ್ ಕಟ್ಟಿ ಕೊಟ್ಟಂತವ್ರು ನೀವು ನಿಮ್ಮಿಂದ ನಮ್ಮ ಜೀವನ ಆದ್ರಿಂದ ಮೇಲಾರಿ ಈಗಾಗಲೇ ಎಲ್ಲರಿಗೂ ನಮ್ಮ ಜೇಬಿ ಗೆಳೆಯರಿಗೆ ಕ್ಷಮೆ ಅಜಿಸ ಆದ್ರಿಂದ ಎಲ್ಲರೂ ಕ್ಷಮಿಸಬೇಕಾಗಿ ಇನ್ನೊಂದ್ಸರಿ ಈ ತರ ಏನಾದ್ರೂ ಘಟನೆಗಳು ನಡೆದ್ರೆ ನೀವೇನೇ ಶಿಕ್ಷೆ ಕೊಟ್ರ ಆ ಶಿಕ್ಷೆಗೆ ನಾವು ಬದ್ಧವಾಗಿರ್ತೀವ್ರಿ ಅಣ್ಣ ದಯವಿಟ್ಟು ತಾವೆಲ್ಲರೂ ಕ್ಷಮ ಸರಿ ಅಂತ ಹೇಳ್ತಾ ಕೇಳಿಗ ಅಪೇಕ್ಷೆ ಮೇರೆಗೆ ಒಂದು ಗೀತೆ ಕೇಳತ್ತಾರ ಎಲ್ಲ ಅಭಿಮಾನಿ ದೇವರುಗಳು ಸೌಂಡ್ ಹ ು ತಮ ಸಿದ್ಧ ಸಾಧು ನಾ ದೀಷಣೆ ಪುರಾಣಿ i ಓಕೆ ಥ್ಯಾಂಕ್ ಯು ಧನ್ಯವಾದಗಳಣ್ಣ ಮತ್ತೊಮ್ಮೆ ಮಗು ತಮ್ಮೆಲ್ಲರಿಗೂ ಕೂಡ ನಮ್ಮ ಶ್ರೀ ವೆಂಕಟೇಶ್ವರ ಮತ್ತು ಶ್ರೀ ವೀರನಾಗಮ್ಮ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಜೈ ಬಜರಂಗ್ ಮೆಲೋಡಿಸ್ ಆರ್ಕೆಸ್ಟ್ರಾ ಕಲಾ ತಂಡದಿಂದ ಅಣ್ಣ ಓಕೆ ಅಣ್ಣ ಯಾದಿ ಮ್ಯಾಕ್ ಶಾದಿ ಅನ್ನೋ ಗೀತೆ ಕೇಳಿ ನಿಜವಾಗಿ ಖಂಡಿತವಾಗಿ ಹಾಡ್ತೀವಣ್ಣ ಆದ್ರ ಇವತ್ತ ನಮ್ಮ ಇದಾ ತಕ್ಷಣ ನಮೋ ನಗಮಸ್ತನ ಪೀಸ ನಿನ್ನ ನೋಡಿ ಯಾಕೆ ಸುಸ್ತ ನಮೋ ನಗಮಸ್ತನ ಪೀಸ ನಿನ್ನ ನೋಡಿ ಯಾಕೆ ಸುಸ್ತ ನನ ನಿನ್ನ ನನಗ ನಿಮ್ಮಪ್ಪ ಎ ನಡಾನಾ ಅಡಿತಾನಾ ತನ್ನ ನಿಮ್ಮ ಅಪ್ಪ ಎ ನಡಾನಾ ಅಡಿತಾನಾ ಹಗಲು விங்ண இன கண்கணி கலச சால கொடுத்த கழ்த்தி டிரைவிங் மாத்தான இன கண்கன மணிக்கு கழச சால கொடுத்துன ஜாதி நல்ல சாதி தொடிலமான மதுமையே ದಯಮಾಡಿ ಡ್ಯಾನ್ಸರ್ ಅವರು ಡ್ರೆಸ್ ಚೇಂಜ್ ಮಾಡಬೇಕಾರ ತಾವೆಲ್ಲ ಸ್ವಲ್ಪ ಜಾಗ ಮಾಡಿಕೊಟ್ ಹೋಗಾಕ ಅಕ್ಕ ಮಾಡಿ ಆಡೋಣ ಎಲ್ಲ ಸಾಂಗ್ ಆಡ್ತುನು ಸರಿ ನೋಡಿ ಮಾಡಿ ಮಾಡಿಕೊಡ್ರಿ ಅಕ್ಕ ಹಾ ಬಾಕ ದಯ ಮಾಡಿ ಸರಿ ಅಣ್ಣ ಆಡ್ಸುನು ನಿಮ್ಮ ನಾ ನಾವು ಕೇಳ್ತೀವಿ ದಯಮಾಡಿ ಸರಿ ಹಾಡ್ ಹಾ ಆಡ್ತಿದ್ವಿ ಆಡ್ತಿದ್ವಿ ಆಡ್ಸುನು ಮಾರ್ಯಾ ಸರಿ ಅಕ್ಕ ಸರಿ ಇದೆ ಅಲ್ಲಿ ನೀವು ಎಲ್ಲ ಅವಕಾಶ ಮಾಡ್ಕೋದ್ರಲ್ಲಿ ಹೋಗಾಗ ನಮ್ಮ ಅಶೋಕನವರು ಕೂಡ ಒಂದಿಗೀತೆ ಕಲಾಕಣೆಗೆ ಒಟ್ರ ಅಪೇಕ್ಷೆ ಮೇಲೆ ಕಮ್ಮಿ ಹುಡುಗಿ ನಿನ್ನ ದೈವ ಸುಮಾರ ಹೀರ ദി ചിന്തിമാണ സരളില്ല സംസാര ലക്ഷ്മി സരളില്ല സംസാര മകള സരളില്ല സംസാര ಬೇಸಲ್ಲಾಗಿ ಎಲ್ಲುಜಾಪುರ ಅವರಿಗೆ ಇದು ಸಾಂಕ್ರಿಕತೆ ಹುಡುಗಿ ನಿನ್ನ ದೈವ ಸುಮಾರ ಹಗಬಡ ಕನ್ನೀರ ಈ ಹುಡುಗೆ ನಿನ್ನ ದೈವ ಸುಮಾರ ಹಗಬಡ ಕನ್ನೀರ ಭಾಗ್ಯದ ಲಕ್ಷ್ಮೀ ನಂತನ ಬಿದರ ಬಿಟ್ಟು ಹಾದಿ ಬಲು

ಮಾಡಿ ಜೀವನ ನಿಶಾರ ಮುತ್ತೈರೆಯಾದರೂ ಮಕ್ಕಳಿಲ್ಲ ತಮ್ಮನಾಗ ಮರು ಸಂತೋಷದಿಂದ ಸಹ ಬಳವೆ ಮಾಡಿ ಜೀವನ ನಡೆಶಾರ ಹತ್ತು ದೇವರಿಗೆ ಹರಕೆಯ ಹೊತ್ತು ನಿಮ್ಮ ದೇವರಿಗೆ ಹರಗೆ ಯೌಹತ್ತು ನಿನ್ನ ಹಡದಾರ ಕಣ್ಣಾಗ ಕಣ್ಣಿಟ್ಟು ಹಾಲು ತುಪ್ಪಿಸಿ ದೊಡ್ಡವನ ಮಾಡ್ಯಾರ ಮಗನ ದೊಡ್ಡವನ ಮಾಡ್ಯಾರ ಮಗನ ದೊಡ್ಡವನ ಮಾಡ್ಯಾರ ಏ ಹುಡುಗಿ ನಿನ್ನ ದೈವ ಸುಮಾರ ಹಗಮನ ಕಣ್ಣೀರ ಏ ಹುಡುಗೆ ನಿನ್ನ ದೈವ ಸುಮಾರ ಹಗಮನ ಕಣ್ಣೀರ

ತ ಸಾಲಿಯ ಕಲಿ ಶಾರ ಕರಿತ ನಾರಿಗೆ ಮಣಿ ಒಳಗ ಕೊಂತಾನ ಒಳ್ಳೆ ಸಂಸ್ಕಾರ ದೊಡ್ಡವರ ಮನಿ ತನ ದಟ್ಟಿರ್ಭಾರತ ಸಾಲಿಯ ಕಲಿಶಾರ ಕಡಿತ ನಾರಿಗೆ ಮಣಿ ಒಳಗ ಕೊಂತಾನ ಒಳ್ಳೆ ಸಂಸ್ಕಾರ ಮುದ್ದಾಗಿ ಮಗನ ಮುಂತಾಗಿ ನಡೋ ಬಾಕಿ ಮಗಳನ್ನು ಮುಂದಾಗಿ ನಡೆಸರ ಹಾನುತವರು ನೆದ್ರಿಗೆ ನೆರೆ ಹಾಕಿ ತಿಳಿ ನಿನ್ನ ಮಗಳ ದಯರದಾರ ಮಗನ ತೊಡಗಿನ ಮಗಳ ಮಗನ ಧಡಿನ ದಯರದಾರ ಈ ಹುಡುಗಿ ನಿನ್ನ ದೈವ ಸುಮಾರ ಮರದಲ್ಲ ಗಂಗನ ಈ ಹುಡುಗಿ ನಿನ್ನ ದೈವ ಸುಮಾರ ಹಗನ ಕಂಬೀರ

ಮಾತನಾಡಿಸಿ ಅಣ್ಣಗಂಗ ನಿಂದನೆ ಮಾಡುವ ಪ್ರೇಮ ಎಂದು ಪ್ರಣಯಕ್ಕಾಗಿ ನೀ ತತ್ತಿದರ ಕನಗ ಮಾತನಾಡಿಸಿ ಅಣ್ಯಗಂಗ ನಿಂದನೆ ಮಾಡುವ ಅಪಹಸ ಮಾಡಿ ಅರಿವು ಗಿಲ್ಲದಂಗ ಮಾಡಿ ಅರಿವು ಇಲ್ಲದಂಗುವರ ಕಣ್ಣಿಗೆ ಕಾಣುವ ದೇವರು ತಂದೆ ತಾಯಿ ಮರ ಮರ ಮರುಗುವರ ಮಗಳ ಮರ ಮರ ಮರುಗುವರ ಮಗಳ ಮರ ಮರ ಮರುಗುವರ ಈ ಹುಡುಗಿ ನಿನ್ನ ಸುಮಾರ ಪಾರಾಗ ಿ ನಿನ್ನ ದೈವ ಸುಮಾರೀರ ಭಾಗ್ಯದ ಲಕ್ಷ್ಮಿ ಭಾಗ್ಯದ ಲಕ್ಷ್ಮಿ ಭಾಗ್ಯದ ಲಕ್ಷ್ಮಿ ಭಾಗ್ಯದ ಲಕ್ಷ್ಮಿ ಲಕ್ಷ್ಮೀ ಬಿಟ್ಟು ಹಾದಿ ಬಲು ದೋರ ಮಗಳ ಬಿಟ್ಟು ಹಾದಿ ಬಲು ದೋರ ಮಗ ಬಿಟ್ಟು ಹಾದಿ ಬಲು ದೂರ ಬಿಟ್ಟು ಹಾದಿ ಬಲು ದೋರ ಮಗಳ ಬಿಟ್ಟು ಹಾದಿ ಬಲು ದೋ ती लक्ष्मी नमनी प्यारीती हे लक्ष्मी ಎನ್ನ ಮನಿ ರೈನಿ ರೈತಿ ಅನ್ನಾದ ಮಣಿಯಾಗೋಲ ಸದಾಗಿ ಮಿನಗೊಳ್ಳಿಲ್ಲ ಮನಿ ಆಗ ಸಿಗಿ ಮಿನಗ ಉಳಿಲ್ಲೋಲ ಅನ್ನಾರು ಮಕ್ಕಳು ನನ್ನ ಮರಂ ಅನ್ನ ಮಕ್ಕಳು ನನ್ನ ಮರಂ ಯಾರು ಅಮ್ಮ

ಮೆಚ್ಚಿ ನಮ್ಮ ಜೈಬಿಂ ಸೇಮೆ ಗೆಳೆಯರ ಬಳಗದವರು ಕೂಡ ಕಲಾಕಾರ ಕೊಟ್ಟರ ನಿಮ್ಮ ಪ್ರೀತಿಗೆ ನಾ ಯಾವತ್ತು ಸದಾ ಚಿರುಣಿ ಆಗಿರ್ತೀನಿ ಅಣ್ಣ ಕ್ಷಮೆ ಇರಲಿ ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಹ ಧನ್ಯವಾದಗಳು ನಮ್ಮ ರಾಕಿ ಭಾಯಿ ಶಿವ ಅವರು ಕೂಡ ಎರಡ್ ನೂರ ಒಂದ್ ರೂಪಾಯಿ ಕಲಾಕಣಿ ಥ್ಯಾಂಕ್ ಅಣ್ಣ ಧನ್ಯವಾದಗಳು ಲವ್ ಯು ಥ್ಯಾಂಕ್ ಯು ಕಲಾಕಿ ಕಲಾಕಾಣಿಗೂ ಕೊಟ್ಟಂತ